Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅನ್ವರ್ ಮಾನಪ್ಪಾಡಿ ವರದಿಯನ್ನು ಚರ್ಚೆ ಮಾಡೋಕ್ಕೆ ಬಿಟ್ಟಿಲ್ಲ. ನಾನು ವಿಧಾನಮಂಡಲದ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾದಂಥ ಸಂದರ್ಭದಲ್ಲಿ ಮಾನ್ಯ ಶಂಕರ್ ಮೂರ್ತಿಯವರು ಸಭಾಪತಿ ಆದಂಥ ಸಂದರ್ಭದಲ್ಲಿ ಅದನ್ನು ಟೇಬಲ್ ಮಾಡಿದ್ರು. ಇದೊಂದು ವಿಶೇಷ. ಆ ಟೇಬಲ್ ಮಾಡಿದ್ದನ್ನು ಸ್ವಾಭಾವಿಕವಾಗಿ ಸರ್ಕಾರ ಚರ್ಚೆಗೆ ಬಿಡಬೇಕು. ಯಾರ್ಯಾರು ಇದನ್ನು ಲೂಟಿ ಮಾಡಿದ್ದಾರೆ, ಎಷ್ಟು ಲೂಟಿ ಮಾಡಿದ್ದಾರೆ. ಆದರೆ ಅದನ್ನು ಚರ್ಚೆಗೂ ಬಿಟ್ಟಿಲ್ಲ. ಯಾರ್ಯಾರು ಇದನ್ನು ಲೂಟಿ ಮಾಡಿದ್ದಾರೆ ಅವ್ರ ಬಗ್ಗೆ ಏನು ಕ್ರಮವೂ ಕೈಗೊಂಡಿಲ್ಲ. ಇದು ಎರಡನೇದು. ಮೂರನೇದು, ವಿಜೇಂದ್ರರವರು ಅನ್ವರ್ ಮಾನಪ್ಪಾಡಿ ಹತ್ರ ಹೋಗಿ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಬಿಡಬೇಡ, 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಅನ್ನೋಂಥ ಅಂಶವನ್ನು ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಬಹಳ ಸೀರಿಯಸ್ ಇದು. ಇದಾದ ನಂತರ ವಿಧಾನಮಂಡಲದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ಬಹಳ ಆಶ್ಚರ್ಯ ಅಂತಂದರೆ ಮುಖ್ಯಮಂತ್ರಿಗಳು ಇದನ್ನು CBI ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. CBI ತನಿಖೆ ಕೊಡಬೇಕಾದವ್ರು ಯಾರು? ರಾಜ್ಯ ಸರ್ಕಾರವೇ. ರಾಜ್ಯ ಸರ್ಕಾರ CBI ತನಿಖೆ ಕೊಟ್ಟರೆ ಅದನ್ನು CBI ತಗೊಂಡು ತನಿಖೆ ಮಾಡ್ತಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಮೂರು ಅಂಶವೂ ಚರ್ಚೆ ಆಗ್ತಾ ಇದೆ. ಒಂದು, ವಕ್ತಾಸ್ತಿನ ಪಹಣಿನಲ್ಲಿ ಎಲ್ಲರದ್ದು ಕೂಡ ವಕ್ತಾಸ್ತಿ ಅಂತ ಮಾಡಿರೋದು, ಅದನ್ನು ತಕ್ಷಣ ವಾಪಸ್ ತಗೋಬೇಕು ರಾಜ್ಯ ಸರ್ಕಾರ. ಆ ದಿಕ್ಕಲ್ಲಿ ಏನು ಪ್ರಯತ್ನ ನಡೆದಿಲ್ಲ, ಇದು ಮೊದಲನೇದು. ಎರಡನೇದು, ಅನ್ವರ್ ಮಾನಪ್ಪಾಡಿಯವರ ವರದಿಯನ್ನು ಚರ್ಚೆಗೆ ತಂದು ಇದರಲ್ಲಿ ಯಾರ್ಯಾರು ಲೂಟಿ ಮಾಡಿದ್ದಾರೆ ತನಿಖೆ ಮಾಡಿ ಅದಷ್ಟು ವಾಪಸ್ ತಗೋಬೇಕು, ಲೂಟಿ ಮಾಡಿರೋರಿಗೆ ಶಿಕ್ಷೆ ಆಗಬೇಕು. ಮೂರನೇದು, ನಿಜಕ್ಕೂ ಕೂಡ ವಿಜೇಂದ್ರರವರು ಅನ್ವರ್ ಮಾನಪ್ಪಾಡಿಗೆ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರಾ? ಇದು CBI ತನಿಖೆ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಹೇಳಿಬಿಟ್ರೆ ನನಗೂ ಅವ್ರಿಗೂ, ಮುಖ್ಯಮಂತ್ರಿಗಳಿಗೂ ಆ CBI ತನಿಖೆ ಕೊಡೋದಕ್ಕೂ ಸಂಬಂಧ ಇಲ್ಲ ಅನ್ನೋಂಥ ರೂಪದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಹೇಳ್ತಾನೆ, ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ, ಅದೇ ರೀತಿ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ. ಇದು ಇನ್ನೊಂದು ಸಮಸ್ಯೆ ಇಲ್ಲಾಗಿರೋದು ಅಂತಂದರೆ ನಾನು ಗಮನಿಸ್ತಾ ಇರೋದು, ಅನ್ವರ್ ಮಾನಪ್ಪಾಡಿಯವರು ಕೂಡ ಒಂದೊಂದು ಸರಿ ಒಂದೊಂದು ಮಾತು ಹೇಳ್ತಾ ಇದ್ದಾರೆ.
ಇದು CBI ತನಿಖೆ ಆದರೆ ಮಾತ್ರ ಇದು ಆಗತ್ತೆ ವಿನಃ ಇನ್ನು ಇಲ್ಲಂದ್ರೆ ಇದು ಹೊರಗೆ ಬರಲ್ಲ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ನಾನು ಅನ್ವರ್ ಮಾನಪ್ಪಾಡಿ ಅವ್ರದ್ದು ಇನ್ನೊಂದು, ನಿನ್ನೆ ಒಂದು ಹೇಳಿದ್ರು ಅವರು, ಇದು ನನಗೆ ನೆನಪಿಲ್ಲ, ಇದು ನನಗೆ ಗೊತ್ತಿಲ್ಲ ಅಂದರು. ಇವತ್ತು ಅದೇ ಅನ್ವರ್ ಮಾನಪ್ಪಾಡಿ ಹೇಳ್ತಾ ಇದ್ದಾರೆ, ವಿಜೇಂದ್ರರವರು ನಮ್ಮ ಮನೆಗೆ ಬರಲಿಲ್ಲ, BJP ಕಚೇರಿಗೆ ಬಂದಿದ್ರು, ಅಲ್ಲಿ ಮಾತಾಡಿದ್ವಿ ನಾವು, ಅವರು ಕಾಂಗ್ರೆಸ್ನವರು ದುಡ್ಡು ಕೊಟ್ಟರೆ ತಗೊಳ್ಳಿ ಅಂತ ತಮಾಷೆಗೆ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ ಅನ್ವರ್ ಮಾನಪ್ಪಾಡಿ. ಇದು ಬಹಳ ಸೀರಿಯಸ್ ಆದ ವಿಚಾರ. ಇಷ್ಟೊಂದು ಒಳ್ಳೆ ವಿಶೇಷವಾದ ವರದಿನ ಅನ್ವರ್ ಮಾನಪ್ಪಾಡಿ ಅವರು ತಮ್ಮ ಜೀವವನ್ನೇ ಒತ್ತೆ ಇಟ್ಟುಕೊಟ್ರು. ಆದರೆ ಇವತ್ತು ಅದು ಬಹಳ ಹಗುರವಾಗಿ ಆಗೋಗ್ತಾ ಇದೆ ಅದು. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭ ಒತ್ತಾಯ ಮಾಡೋದು ಇಷ್ಟೇ. ಆದರೆ ಇದು ಯಾವ ರೀತಿ ಅಯೋಧ್ಯೆಯ ರಾಮ ಜನ್ಮಭೂಮಿ 500 ವರ್ಷ ಆದ ನಂತರ ಕೂಡ ಬಹಿರಂಗ ಆಗಿ ನ್ಯಾಯ ಸಿಕ್ತೋ ಈ ದೇಶದ ಹಿಂದೂಗಳಿಗೆ, ಅದೇ ರೂಪದಲ್ಲಿ ಇವತ್ತಿಲ್ಲ ನಾಳೆ ಈ ಮೂರು ಅಂಶ ವಕ್ತಾಸ್ತಿಯನ್ನು ಯಾವ ಕಾರಣಕ್ಕೂ ಕೂಡ ರೈತರಂತೂ ರೈತರ ಆಸ್ತಿನ ವಕ್ತಾಸ್ತಿ ಮಾಡ್ಕೊಂಡಿದ್ದಾರೆ, ಅದು ವಕ್ತಾಸ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಮಠ ಮಂದಿರಗಳ ಆಸ್ತಿ ವಕ್ತಾಸ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ದೇವಸ್ಥಾನಗಳು ವಕ್ತಾಸ್ತಿ ಆಗಕ್ಕೆ ಸಾಧ್ಯ ಏನಿಲ್ಲ ಮತ್ತು ಪ್ರಾಚ್ಯವಸ್ತು ಇಲಾಖೆದು ಸಾಧ್ಯ ಇಲ್ಲ. ಇದು ಮುಖ್ಯಮಂತ್ರಿಗಳು ಗಮನಿಸಬೇಕು. ಮೂರನೇದು, ಈ ರೀತಿ ಭ್ರಷ್ಟಾಚಾರ ವಿಚಾರ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ ಅಂತಂದರೆ ಏನೇನು ಅಂಶಗಳು, ಯಾಕಂದರೆ ಒಂದು CD ತೋರಿಸ್ಬಿಟ್ರು ಅವರು ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು, ಇದು ಸತ್ಯವೋ ಸುಳ್ಳು ಅದಿಲ್ಲ, ಅದು ನಮ್ದಲ್ಲ ಅನ್ನೋಂಥ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಬಟ್ ಆದರೆ ನೇರವಾಗಿ ಇವತ್ತು ಟಿವಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಾನು ವಿಜೇಂದ್ರ ಅವರು ನಂಗೆ ಭೇಟಿ ಮಾಡಿದ್ದು ಹೌದು, ಆದರೆ ಇದು ಕಾಂಗ್ರೆಸ್ ತಂದು ಕೊಟ್ಟರೆ ತಗೊಳ್ಳಿ ಅನ್ನೋಂಥ ಮಾತು ಹೇಳಿದ್ರು. ನಿನ್ನೆ ಅದೇ ಅನ್ವರ್ ಮಾನಪ್ಪಾಡಿ ಹೇಳಿದರೆ ಇದು ನನಗೆ ಗೊತ್ತೇ ಇಲ್ಲ, ನನಗೆ ನೆನಪಿಲ್ಲ, ಈ ಮಾತು ಹೇಳಿದ್ದಾರೆ. ಹಾಗಾಗಿ ಮೂರು ಅಂಶಗಳು ಕೂಡ ರಾಜ್ಯದ ಜನರ ಒಂದು ಸಾವಿರಾರು ಕೋಟಿಯ ವ್ಯವಹಾರ ಆಯಿತು. ಇದ್ರ ಬಗ್ಗೆ ಇದು ಮೂರಲ್ಲೂ ರಾಜ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದ ಪಾತ್ರ ಇದೆ ಮೂರಲ್ಲೂ ಕೂಡ. ಅದನ್ನು ವಕ್ತಾಸ್ತಿ ಅಂತ ಕಿತ್ತು ಬಿಸಾಕಬೇಕು ಅನ್ನೋಂಥ ಆದೇಶ ಕೊಡೋದಿರ್ಬೋದು, ಅಥವಾ ಅನ್ವರ್ ಮಾನಪ್ಪಾಡಿಯವರ ವರದಿ ಕೊಟ್ಟಿದ್ದಾರೆ ಅದೇನು ಚರ್ಚೆಗೆ ತರೋದಿರ್ಬೋದು, ಅಥವಾ ಮೂರನೇದು ಇದನ್ನ 150 ಕೋಟಿ ರೂಪಾಯಿ ವಿಜೇಂದ್ರ ಅವ್ರಿಗೆ ಕೊಟ್ಟಿದ್ದಾರೆ ಅನ್ನೋಂಥ ಆಫರ್ ಆಗಿದೆ ಅನ್ನೋಂಥ ಅಂಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಿದಾರಲ್ಲ, ಇದು ಈ ಮೂರೂ ಕೂಡ CBI ಕೊಡೋದಕ್ಕೆ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ಮೂರಕ್ಕೂ ಕೂಡ ಅವ್ರು ಗಮನ ಹರಿಸಲೇಬೇಕು. ಇಲ್ಲ ಅಂತಂದರೆ ಬಹಳ ಘೋರ ಅಪರಾಧ ರಾಜ್ಯ ಸರ್ಕಾರ ಮಾಡುತ್ತೆ ಅನ್ನೋಂಥ ಅಂಶವನ್ನು ಈ ಸಂದರ್ಭ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.